ಓಂ ಅರಹಂ ನಮಃ. ಕಥಾ ಶ್ರವಣ ನೂರು. ಈ ದಿನದ ಕಥೆಯ ಹೆಸರು ಮರೀಚಿಯ ಕಥೆ. ಕಥೆಯ ಹೆಸರು ಮರೀಚಿಯ ಕಥೆ. ಆದಿನಾಥ ತೀರ್ಥಂಕರರ ಜ್ಯೇಷ್ಠಪುತ್ರ ಭರತ ಚಕ್ರವರ್ತಿಯ ಸಾವಿರಾರು ಪುತ್ರರಲ್ಲಿ ಮರೀಚಿ ಎಂಬ ಹೆಸರಿನ ಪುತ್ರನು ಒಬ್ಬನು ಇದ್ದನು. ಆದಿನಾಥರು ಸಂಸಾರದಿಂದ ವಿರಕ್ತರಾಗಿ ದೀಕ್ಷಿತರಾದಾಗ ಈ ಮರೀಚಿಯೂ ಸಹ ದೀಕ್ಷಿತನಾಗಿದ್ದನು. ಆದರೆ ಕ್ಷುದೆ ಮುಂತಾದವುಗಳಿಂದ ಪೀಡಿತನಾಗಿ ಅನ್ಯ ರಾಜರಂತೆ ಇವನು ಸಹ ಭ್ರಷ್ಟನಾದನು. ಮರದ ತೊಗಟೆಯನ್ನು ಉಟ್ಟುಕೊಂಡು ಜಟಧಾರಿಯಾದ ತಾಪಸಿಯಾದನು. ಆತ್ಮನು ಸರ್ವತಾ ಶುದ್ಧನಾದವನು, ಕೇವಲ ಭೋಕ್ತನು, ಕರ್ತನಲ್ಲ. ಕರ್ತ ಎಂದರೆ ಪ್ರಕೃತಿ ಮಾತ್ರ ಮುಂತಾದಾಗಿ ಸಂಖ್ಯಾಭಿಪ್ರಾಯಾನುಸಾರವಾಗಿ ಮಿಥ್ಯತ್ವವನ್ನು ಬಹುಕಾಲದವರೆಗೆ ಪ್ರಚಾರ ಮಾಡುತ್ತಿದ್ದನು. ವೃಷಭದೇವನಿಗೆ ಕೇವಲ ಜ್ಞಾನವು ಪ್ರಾಪ್ತವಾದ ನಂತರ ಆ ಹಿಂದೆ ಭ್ರಷ್ಟರಾಜರು ಸಮವಸರಣದಲ್ಲಿ ದಿವ್ಯಧ್ವನಿಯನ್ನು ಕೇಳಿ ಅವರು ಪುನಃ ದೀಕ್ಷೆಯನ್ನು ಗ್ರಹಣೆ ಮಾಡಿದರು. ಆದರೆ ತೀವ್ರ ಮಿಥ್ಯತ್ವದ ಕಾರಣದಿಂದ ಮರೀಚಿಯು ದೀಕ್ಷೆಯನ್ನು ತೆಗೆದುಕೊಳ್ಳಲಿಲ್ಲ. ಆಯುವಿನ ಅಂತ್ಯದಲ್ಲಿ ಅವನು ಮೃತ್ಯುವಶನಾಗಿ ಸ್ವರ್ಗದಲ್ಲಿ ದೇವನಾದನು. ಪುನಃ ಮನುಷ್ಯಲೋಕದಲ್ಲಿ ಬ್ರಾಹ್ಮಣ ಕುಲದಲ್ಲಿ ಉತ್ಪನ್ನನಾಗಿ ಪೂರ್ವ ಭವದ ಸಂಸ್ಕಾರದಿಂದ ಅದೇ ಮಿಥ್ಯಾ ಮತದಲ್ಲಿ ಪಾರಿವ್ರಾಜಕ ಸಾಧುವಾದನು. ಮತ್ತೆ ಸ್ವರ್ಗಕ್ಕೆ ಹೋದನು.
ಇದಾದ ನಂತರ ನಾಲ್ಕು ಗತಿಗಳಲ್ಲಿ ಎಂಬತ್ತ ನಾಲ್ಕು ಲಕ್ಷ ಯೋನಿಗಳಲ್ಲಿ ತ್ರಸ್ಸ ಸ್ಥಾವರ ಪರ್ಯಾಯಗಳಲ್ಲಿ ಬಹು ಕಾಲದವರೆಗೆ, ಅಂದರೆ ಇಪ್ಪತ್ತೊಂದು ಸಾವಿರ ಕಡಿಮೆಯಾದ ಒಂದು ಕೋಟಾಕೋಟಿ ಸಾಗರ ಪ್ರಮಾಣದ ಕಾಲದವರೆಗೆ ಅಲೆದಾಡುತ್ತಾ ಇದ್ದನು. ಕೊನೆಯ ಕೆಲವು ಭವಗಳ ಹಿಂದೆ ಪುನಃ ಸಿಂಹದ ಪರ್ಯಾಯದಲ್ಲಿ ಚಾರಣ ವೃದ್ಧಿಧಾರಿ ಮುನಿಯುಗಲರಿಂದ ಧರ್ಮೋಪದೇಶವನ್ನು ಕೇಳಿ ಸಮ್ಯಕ್ತ್ವವನ್ನು ಗ್ರಹಣೆ ಮಾಡಿದನು ಮತ್ತು ಮಹಾ ದುಃಖದಾಯಕವಾದ ಮಿಥ್ಯತ್ವವನ್ನು ತ್ಯಾಗ ಮಾಡಿದನು. ಮುಂದಿನ ಕೆಲವು ಭವದ ನಂತರ ಅಂತಿಮ ತೀರ್ಥಂಕರರಾದ ಭಗವಾನ್ ಮಹಾವೀರನಾಗಿ ಸಿದ್ಧ ಪದವಿಯನ್ನು ಹೊಂದಿದರು. ಈ ರೀತಿಯಾಗಿ ಮರೀಚಿಯು ಮಿಥ್ಯತ್ವದ ಶಲ್ಯದ ಕಾರಣ ಘೋರವಾದ ಕಷ್ಟವನ್ನು ಸಹಿಸಿದನು.